ಬೆಂಗಳೂರಿನ ಬಾಗಿಲಿದು, ಊರು ಬಿಟ್ಟವರ ಸೋರಿದು, ಊರು ಬಿಟ್ಟವರ ಊರಿದು.
ಎಲ್ರಿಗೂ ನಮಸ್ತೆ, ಮೆಜೆಸ್ಟಿಕ್ಗೆ ಸ್ವಾಗತ. ನಿಮ್ಮ ಮುಂದೆ ಹೋಗ್ತಾರೆ ನೋಡಿ electric bus. B M T C ಅಲ್ಲಿ ಎಲೆಕ್ಟ್ರಿಕ್ ಬಸ್ಸು, ನಾರ್ಮಲ್ ಬಸ್ ಇರ್ತವೆ, ಹಾಗೆ ಎ ಸಿ ಬಸ್ ಕೂಡ ಇರ್ತವೆ. ಎ ಸಿ ಬಸ್ ನಾರ್ಮಲ್ ತಗೊಳ್ಳೋದ್ಕಿಂತ ಫೈವ್ ರುಪೀಸ್ ಇಂದ ಟೆನ್ ರುಪೀಸ್ ಜಾಸ್ತಿ ಇರುತ್ತೆ ಅಷ್ಟೇ. ಅಲ್ಲಿ ಎ ಸಿ ಇರುತ್ತೆ, ಬೇಸಿಕಲ್ಲಿ ಚೆನ್ನಾಗಿರುತ್ತೆ ನಾರ್ಮಲ್ ಬಸ್ ಇರೋದ್ಕಿಂತ. ನೋಡಿ, ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಎ ಬಿ ಸಿ ಡಿ ಅಂತ ನಾಲ್ಕು ಆ, ಸಾಲುಗಳಿದ್ದಾವೆ. ನೋಡಿ, ಇದೊಂದು ಸಾಲು, ಹಿಂಗೆ ಈಗ ಮುಂದೆ ಹೋಗ್ತಾ ಇದ್ದಾನಲ್ಲ ಆ ಸಾಲು, ಹಿಂಗೆ ನಾಲ್ಕು ಸಾಲು ಇದ್ದಾವೆ. ನಾನು ಫಸ್ಟ್ ನಿಮ್ಗೆ ಮೊದಲನೇ ಅಂಕಣ ಅಥವಾ ಪ್ಲಾಟ್ಫಾರ್ಮ್ ಇಂದ ತೋರ್ಸೋಣ ಅಂತ ಹೋಗ್ತೇನೆ. ನೋಡಿ, ಯಾರೋ ನೋಡ್ತಾ ಇದ್ದಾರೆ ನನ್ನೇ ಯಾಕೆ ವಿಡಿಯೋ ಮಾಡ್ತಾ ಇದ್ದಾನೆ ಅಂತ. ಓಕೆ, ಅವ್ರು ಸುಮ್ನೆ ಹೋದ್ರು. ನಂತರ ನಾನು ನಾನ್ ನೋಡಿ ಇವತ್ತು ಹೋಗ್ತಾ ಇರೋದು ಅಥವಾ ಈಗ ಹೋಗ್ತಾ ಇರೋದು ಮೊದಲನೇ ಪ್ಲಾಟ್ಫಾರ್ಮ್ ಅಥವಾ ಅಂಕಣ. ನೋಡಿ, ಹಿಂದೆ ತಿರುಗಿದ್ರೆ ನೋಡಿ ಅಲ್ಲಿ ಮೇಲೆ ಫ್ಲೈಓವರ್, ಹಂಗೆ ಮೆಟ್ರೋ ಕೂಡ ಹೋಗ್ಬೋದಾಗಿರುತ್ತೆ. ಹಿಂಗೆ ಮುಂದೆ ಹೋಗೋಣ. ಈಗ ಸಿಗುತ್ತೆ ನಮಗೆ ಮೊದಲನೇ ಅಂಕಣ ಅಂದ್ರೆ ಪ್ಲಾಟ್ಫಾರ್ಮ್. ಇಲ್ಲಿ ನೋಡಿ ಈ ಎಲ್ಲಾ ಊರುಗಳಿಗೆ ಅಥವಾ ಇದಕ್ಕೆ ಹೋಗ್ಬೋದಾಗಿರುತ್ತೆ. ಹಂಪಿನಗರ, ಚಂದ್ರ ಬಡಾವಣೆ, ಬಿ ಸಿ ಸಿ ಬಡಾವಣೆ, ಚಂದ್ರ ಬಡಾವಣೆ, ಹಿಂಗೆ ಅಂಬೇಡ್ಕರ್ ನೋಡಿ ಇನ್ನ ಏನೇನಿದೆ, ಮಂಗನಹಳ್ಳಿ, ಈ ಎಲ್ಲ ಕಡೆಗೆ ಹೋಗ್ಬೋದಾಗಿರುತ್ತೆ. ನಂತರ ಹೋಗೋಣ ಈಗ ಎರಡನೇ ಅಂಕಣ. ನೋಡಿ, ಇಲ್ಲಿ Ambedkar college, Nagarbhavi circle, I T I ಬಡಾವಣೆ, ಶ್ರೀಗಂಧ ಕಾವಲ್, ಮುದ್ದಿನಪಾಳ್ಯ, ಈ ಎಲ್ಲ ಊರುಗಳಿಗೆ ಹೋಗ್ಬೋದು. ನಂತರ ಹೋಗೋಣ ನೋಡಿ, ಅದಕ್ಕಿಂತ ಮುಂಚೆ ಹಿಂಗೆ ಎಕ್ಸಿಟ್ ಕೂಡ ಆಗ್ಬೋದಾಗಿರುತ್ತೆ. ಹಂಗೆ ಅಂಗಡಿಗಳಿರ್ತವೆ ಈ ಕಡೆ ಎಲ್ಲ, ಹೊಸದಾಗಿ ಬಂದವ್ರಿಗೆ ಉಪಯೋಗ ಆಗ್ಲಿ ಅಂತ ಈ ತರ ಎಲ್ಲ ಮಾಡಿದ್ದೇನೆ. ನಂತರ ಹೋದ್ರೆ ಮೂರನೇ ಅಂಕಣ ಇಲ್ಲಿದ್ದಾವೆ. ಒಡ್ರಳ್ಳಿ, ಬೆಟ್ಟಹಳ್ಳಿ ಮುಖ್ಯವಾಗಿ ಈ ಕಡೆ ಎಲ್ಲ ಹೋಗ್ಬೋದಾಗಿರುತ್ತೆ. ನಂತರ ತಾವರೆಕೆರೆ, ತಿಗಳರಪಾಳ್ಯ ನೋಡಿ, ಕೆಂಚನ್ಪುರ, ಹಿಂಗೆಲ್ಲ ಮುಖ್ಯವಾದ ಊರುಗಳಿಗೆ ಹೋಗ್ಬೋದು. ಪಕ್ಕದಲ್ಲಿ ಈ ಕಡೆ ಅನ್ನಪೂರ್ಣ ನೋಡಿ ಗ್ರ್ಯಾಂಡ್ ಅಂತ ಹೋಟೆಲ್ ಇದೆ ವೆಜ್ದು. ಆ, ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಟಾರ್ಟಿಂಗ್ ಹೋದವ್ರಿಗೆ ಗೊತ್ತಾಗ್ಲಿ ಅಂತ ಮಾಡಿದೆ. Next four A Hunnigere, Kallur ಹೀಗೆಲ್ಲ ಹೋಗ್ಬೋದಾಗಿರುತ್ತೆ. Next is five, absolutely five ಅಲ್ಲ ಹಂಗ ಅನ್ಕೊಳ್ಳಿ. ನೋಡಿ ಫೋರ್ ಬಿ ಬರೋದು, ಯಾಕೆಂದ್ರೆ ಕೆಲವೊಂದು ಪ್ಲಾಟ್ಫಾರ್ಮ್ ಅಲ್ಲಿ ಫೋರ್ ಎ ಫೋರ್ ಬಿ ಹಿಂಗೆಲ್ಲ ಇರುತ್ತೆ. ನೋಡಿ ಈ ಕಡೆ ತಿಗಳರಪಾಳ್ಯ, ಮುತ್ನಳ್ಳಿ ಹಿಂಗೆಲ್ಲ ಹೋಗ್ಬೋದಾಗಿರುತ್ತೆ. ಈ ಕಡೆ ಎಕ್ಸಿಟ್ ಇರುತ್ತೆ, ಮತ್ತೆ ಪಕ್ಕದಲ್ಲಿ ಶುರುವಾಗುತ್ತೆ ಬಿ ರೋ. ನಾನು ಎಕ್ಸಿಟ್ ತೋರ್ಸೋಣ ಅಂತ ಹಂಗೆ ಮುಂದೆ ಹೋದೆ. ಈ ಕಡೆಯಿಂದ ನೋಡಿ ಇದು ಕಾಣಿಸುತ್ತೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್. ಅಂದ್ರೆ ನಾವು Hassan K S R T C total totally K S R T C bus stand ಕಾಣಿಸುತ್ತೆ ನಮ್ಗೆ. ಟೋಟಲ್ ಎಲ್ಲ ಕೆಂಪು ಬಸ್ಗಳಷ್ಟೇ ಇಲ್ಲಿ. ನೋಡಿ ಇಲ್ಲಿ ಝೂಮ್ ಮಾಡ್ತಾ ಇದ್ದೀನಿ ನೋಡಿ, ಇದು ಇದು ಅಲ್ಲಿ ಕಾಣಿಸ್ತಾ ಇರೋದು ಲಾಂಗ್ ಬಸ್ಗಳಂದ್ರೆ ಮೈಸೂರು, ಹಾಸನ, ಬಾಗಲಕೋಟೆಗೆ ಎಲ್ಲಾ ತರಹದ್ದು ಬಿ ಎಂ ಟಿ ಸಿ ಹೊರತುಪಡಿಸಿ K S R T C ಹಾಗೆ ಆಂಧ್ರ ಬಸ್ ಸ್ಟ್ಯಾಂಡ್, ಆ ಕಡೆ ಎಲ್ಲಾ ಬಸ್ ಸ್ಟ್ಯಾಂಡ್ ಕೂಡ ಅಲ್ಲಿ ಸಿಗ್ತವೆ. ನಾವೀಗೋಣ ಈಗ ಹೋಗೋಣ ಬಿ ಪ್ಲಾಟ್ಫಾರ್ಮ್ಗೆ. ನೋಡಿ, ಐದರಿಂದ ಶುರುವಾಗುತ್ತೆ. ನೆಕ್ಸ್ಟ್ ಬರೋದು ಆರು ಅಂಕಣ, ನೆಕ್ಸ್ಟ್ ಏಳು, ನೋಡಿ ಎಲ್ಲದಕ್ಕೂ ಹೋಗ್ಬೋದು, ಎಂಟು, ನಂತರ ಒಂಬತ್ತು, ನಂತರ ಹತ್ತು, ಹತ್ತಾದ್ಮೇಲೆ ಹನ್ನೊಂದು, ನೋಡಲ್ಲ ಆಯುರ್ವೇದಿಕ್ ಆಸ್ಪತ್ರೆ ಕಾಣಿಸುತ್ತೆ, ಹನ್ನೆರಡು, ನಂತರ ಹದಿಮೂರು, ಹದಿನಾಲ್ಕು, ಹದಿನಾಲ್ಕು ಎ, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಹತ್ತೊಂಬತ್ತು ಸಿ ಈಗ, ನಂತರ ಹತ್ತೊಂಬತ್ತು ಡಿ, ಇಪ್ಪತ್ತು ಎ, ಇಪ್ಪತ್ತು ಎ ಆದ್ಮೇಲೆ ಇಪ್ಪತ್ತು ಮತ್ತೆ ಬರುತ್ತೆ. ನಂತರ ನೋಡಿ ಇಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ನೀರು ಕುಡಿಯೋದಿರುತ್ತೆ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ಮೂರು ಎ, ಇಪ್ಪತ್ಮೂರು ಎ ಆದ ನಂತರ ಇಪ್ಪತ್ಮೂರು ಬಿ. ನೋಡಿ ಕ್ಲಾರಿಟಿ ಕಾಣಿಸ್ತಾ ಇದೆ. ಇಪ್ಪತ್ನಾಲ್ಕು ನೆಕ್ಸ್ಟ್ ನೋಡಿ ಡಿ, ಇದು ಡಿ ರೋ ನೋಡಲ್ಲಿ ಕಾಣಿಸ್ತಲ್ಲ ಈಗ ಡಿ ಏಯ್ಟೀನ್. ಹಿಂಗೆ ನೋಡಿ ಆ ಕಡೆ ಎ ಬಿ ಸಿ ಅಂತ ಆ ಕಡೆ ಮೂರು ಇರ್ತವೆ. ಅದ್ರ ಕಡೆ ಝೂಮ್ ಮಾಡಿ ನೋಡಿ ಕಾಣಿಸುತ್ತಲ್ಲ ಸಣ್ಣದಾಗಿ ಎ ಬಿ ಸಿ. ನೋಡಿ ಸಿ ಫೋರ್ಟೀನ್ ಅಂತ ಕಾಣಿಸ್ತಿದೆ. ಇದು ಡಿ ರೋ, ಡಿ ನೈನ್ಟೀನ್. ನೋಡಿ ಇಲ್ಲಿ ನೀರಿರುತ್ತೆ, ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟು ಕುಡಿಯಂಗಿಲ್ಲ, ಚೆನ್ನಾಗೇ ಇರುತ್ತೆ. ನೋಡಿ ಕುಡಿತಾ ಇದ್ದಾರೆ, ನಾನು ಕುಡಿದೆ, ಚೆನ್ನಾಗಿತ್ತು, ಬಳಸ್ಕೊಳ್ಳಿ ಯಾರಾದರೂ ಮೆಜೆಸ್ಟಿಕ್ ಬಂದ್ರೆ. ಫಿಲ್ಟರ್ ನೀರೇ ಅದು, ಎಲ್ಲರೂ ಕುಡಿಬೋದಾಗಿರುತ್ತೆ. ಆ ಆಕ್ಚುಲಿ ಎಲ್ಲಾ ಬಸ್ಸು ನಿಲ್ದಾಣಗಳು ಮಡ್ಗೆ ಇಟ್ಟೇ ಇಟ್ಟಿರ್ತಾರೆ, ಆ ನೀವು ಬೇಕಾದ್ರೂ ಕುಡ್ಕೊ ಕುಡಿಬಹುದು. ನಂತರ ಎಲ್ಲಿಗೆ ಬಿಟ್ಟಿದ್ದೋ ಮುಂದೆ ಹೋಗೋಣ. ನೋಡಿ ಇಪ್ಪತ್ತೊಂಬತ್ತು ಅಂಕಣ ಇಪ್ಪತ್ತೊಂಬತ್ತು, ತಿರುಪತಿ, ಚಿಕ್ಕ ತಿರುಪತಿ ನೋಡಿ, ಕೆ ಆರ್ ಪುರ, ಬುದಿಗೆರೆ, ಹೊಸಕೋಟೆ, ಹಿಂಗೆಲ್ಲ ಇಲ್ಲಿಗೆಲ್ಲ ಹೋಗ್ಬೋದಾಗಿರುತ್ತೆ ಈ ಅಂಕಣದಿಂದ. ನಂತರ ಇಪ್ಪತ್ತೊಂಬತ್ತು ಎ ಕಾಡ್ಗೋಡಿ, ಕಾಡ್ಗೋಡಿ, ಗುಂಜೂರು, ವೈದೇಹಿ ಆಸ್ಪತ್ರೆ, ದೊಡ್ಡ ನೆಕ್ಕುಂದಿ, ಮಾರದಹಳ್ಳಿ ಬ್ರಿಡ್ಜ್ ಇಲ್ಲಿಗೆಲ್ಲ ಹೋಗ್ಬೋದಾಗಿರುತ್ತೆ. ಇದು ಕೊನೆಯ ಅಂಕಣ ಆಗಿದೆ. ಈಗ ಬಲಭಾಗಕ್ಕೆ ಕಾಣಸಿಗುತ್ತೆ ನೋಡಿ, ರೈಲ್ವೆ ಸ್ಟೇಷನ್ಗೆ ಹೋಗುತ್ತಾರೆ. ಇಲ್ಲಿಂದ ಕೆಂಪೇಗೌಡ ಬಸ್ ನಿಲ್ದಾಣ ಹಾಗೆ ರೈಲ್ವೆ ಸ್ಟೇಷನ್ಗೆ ಎರಡು ಕಡೆಗೂ ಕೂಡ ಹೋಗ್ಬೋದಾಗಿರುತ್ತೆ.
ಈಗ ಮೆಜೆಸ್ಟಿಕ್ ನ ಇತಿಹಾಸವನ್ನು ತಿಳಿಯೋಣ. ಮೆಜೆಸ್ಟಿಕ್ ಎಂಬ ಹೆಸರು ಬರಲು ಕಾರಣ ಒಂದಿದೆ. ಅದು ಏನೆಂದರೆ ಮೆಜೆಸ್ಟಿಕ್ ಸಿನಿಮಾ ಥಿಯೇಟರ್. ಹೌದು, ಈ ಮೆಜೆಸ್ಟಿಕ್ ನಲ್ಲಿ ಹಲವಾರು ಸಿನಿಮಾ ಥಿಯೇಟರ್ಗಳಿದ್ದು ಅವುಗಳಲ್ಲಿ ಕೆಲವೊಂದು ಮುಚ್ಚಿ ಹೋಗಿದ್ದಾವೆ. ಮೊದಲು ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಮೆಜೆಸ್ಟಿಕ್ ಎಂಬ ಥಿಯೇಟರ್ ಇತ್ತು. ಆ ಹೆಸರಿನಿಂದಲೇ ಮುಂದೆ ಮೆಜೆಸ್ಟಿಕ್ ಎಂದು ಕರೆಯಲಾಯಿತು. ಈ ಸಿನಿಮಾ ಥಿಯೇಟರ್ ಅನ್ನ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕಟ್ಟಲಾಗಿತ್ತು. ಬಹಳ ಪ್ರಸಿದ್ಧಿ ಹೊಂದಿದ್ದರಿಂದಲೇ ಇಲ್ಲಿ ಮೆಜೆಸ್ಟಿಕ್ ಎಂಬ ಹೆಸರು ಚಾಲ್ತಿಗೆ ಬಂತು. ಬೃಹತ್ತಾಗಿರುವ ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡಲು ಅಂದಿನ ಕಾಲದಲ್ಲಿ ಬತ್ತಿ ಹೋಗಿದ್ದ ಧರ್ಮಾಂಬುದಿ ಕೆರೆಯನ್ನ ಮುಚ್ಚಿ ಅದರ ಮೇಲೆ ಬಸ್ ನಿಲ್ದಾಣ ನಿರ್ಮಾಣ ಮಾಡಲಾಯಿತು. ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶತಮಾನದಲ್ಲಿ ಮೆಜೆಸ್ಟಿಕ್ ಸುತ್ತಮುತ್ತ ಸಾಕಷ್ಟು ಕೆರೆಗಳಿದ್ದು, ಬೆಂಗಳೂರು ಬೆಳೆಯುತ್ತಾ ಅಭಿವೃದ್ಧಿ ಹೊಂದುತ್ತಾ ಹೋದಂತೆ ಕೆರೆಗಳನ್ನ ಮುಚ್ಚಿ ಅಂಗಡಿ ಮಳಿಗೆಗಳನ್ನ ಮಾಡಲಾಯಿತು. ಈಗಿರುವ ಬಸ್ ನಿಲ್ದಾಣವನ್ನ ಮಾಜಿ ಸಿಎಂ ಆರ್ ಗುಂಡೂರಾವ್ರವರು ನಿರ್ಮಿಸಿದ್ದಾರೆ. ಇನ್ನೊಂದು ವಿಚಾರ, ಕೆಂಪೇಗೌಡ ಬಸ್ ನಿಲ್ದಾಣ ಏಷ್ಯಾದಲ್ಲಿ ಅತಿ ದೊಡ್ಡ ಬಸ್ ನಿಲ್ದಾಣವಾಗಿದೆ. ಕೆಎಸ್ಆರ್ಟಿಸಿ ಹಾಗೂ ಬಿಎಂಟಿಸಿ ಖಾಸಗಿ ಮೂರು ಬಸ್ ನಿಲ್ದಾಣವನ್ನ ಒಟ್ಟಿಗೆ ಒಂದೇ ಕಡೆ ನೋಡಬಹುದಾಗಿದೆ. ಅಕ್ಕಿಪೇಟೆ, ಬಳೆಪೇಟೆ, ಚಿಕ್ಕಪೇಟೆಗೂ ತುಂಬಾ ಬಹಳ ಹತ್ತಿರದಲ್ಲಿದೆ. ಇದರ ಜೊತೆಗೆ ಹಲವಾರು ಶಾಪಿಂಗ್ ಕಾಂಪ್ಲೆಕ್ಸ್, ಹೋಟೆಲ್, ವಸತಿ ಗೃಹಗಳನ್ನ ಮೊದಲಾದವುಗಳನ್ನ ಒಳಗೊಂಡಿದೆ. ಕೊನೆಯದಾಗಿ ಧನ್ಯವಾದ. ಇನ್ನೇನು ಕೇಳ್ಕೊಳ್ಳಲ್ಲ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ತೆ.